ಯಲಹಂಕದಲ್ಲಿರುವ ಗಡಿ ಭದ್ರತಾ ಪಡೆಯ ತರಬೇತಿ ಕೇಂದ್ರದಿಂದ ಬೆಂಗಳೂರಿನ ಕರಹಳ್ಳಿಯಲ್ಲಿಂದು ತಾಯಿ ಹೆಸರಿನಲ್ಲಿ ಒಂದು ಗಿಡ ಏಕ್ ಪೇಡ್ ಮಾ ಕೇ ನಾಮ್ ಘೋಷವಾಕ್ಯದಡಿ 25,000 ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಬಿಎಸ್ಎಫ್ನ ಹಿರಿಯ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಸಂಘ ಸಂಸ್ಥೆಗಳ ಸದಸ್ಯರು, ಸ್ಥಳೀಯರು ಪಾಲ್ಗೊಂಡಿದ್ದರು.
We are conducting this
ದೂರದರ್ಶನದೊಂದಿಗೆ ಬಿಎಸ್ಎಫ್ ಅಧಿಕಾರಿ ಸುಧೀಂದ್ರ ಕುಮಾರ್, ಮುಂದಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿರುವ ಎಲ್ಲ ಬಿಎಸ್ಎಫ್ ಕೇಂದ್ರಗಳ ಆವರಣದಲ್ಲಿ 21,000ಕ್ಕೂ ಅಧಿಕ ಗಿಡ ನೆಡುವ ಗುರಿ ಹೊಂದಲಾಗಿದೆ. ಪ್ರತಿಯೊಬ್ಬರೂ ಪ್ರಕೃತಿಯನ್ನು ಉಳಿಸಿ ಬೆಳೆಸಬೇಕು ಎನ್ನುವುದು ಇದರ ಉದ್ದೇಶವಾಗಿದೆ ಎಂದು ತಿಳಿಸಿದರು.
in this Karahalli and in BSF campus Bangalore and SEDCO campus.
ಗಿಡ ನೆಡೋದಲ್ಲ, ಇರೋ ಗಿಡಗಳನ್ನ ಪೋಷಣೆ ಮಾಡೋದು ತುಂಬಾ ಇಂಪಾರ್ಟೆಂಟ್.
ನಿವೃತ್ತ ಬ್ಯಾಂಕ್ ಅಧಿಕಾರಿ ರತ್ನಾಕರ್, ಫಲ ಕೊಡುವ ಸಸಿಗಳನ್ನೇ ನೆಡುವುದು ಮುಖ್ಯ ಉದ್ದೇಶವಾಗಿದೆ.
ಏನಾಗ್ತದೆ, ಟಾರ್ ಹಾಕ್ತಾರೆ, ಸಿಮೆಂಟ್ ಹಾಕ್ತಾರೆ, ಅದನ್ನೆಲ್ಲ ನಾವು ತೆಗೆದು ಅದಕ್ಕೆ ಪೋಷಣೆ ಕೊಟ್ಟರೆ ಅದ್ರ ಜೀವ ಏನಿದೆ, ಈಗ 20-30 ವರ್ಷ ಬಾಳೋದು 100 ವರ್ಷ ತನಕ ಬಾಳುತ್ತೆ.
ಸಸಿ ನೆಡುವುದು ಮಾತ್ರವಲ್ಲದೆ ಅವುಗಳ ಆರೈಕೆ ಪ್ರತಿಯೊಬ್ಬರ ಜವಾಬ್ದಾರಿಯಾಗಬೇಕು ಎಂದರು.
ಒಂದು ಮರ ಒಂದು 100 ವರ್ಷ ಬಾಳಿದ್ರೆ ಅದ್ರ ಬೆಲೆ 64.8 ಲಕ್ಷ ಬೆಲೆ ಆಗುತ್ತೆ ಒಂದು ಮರದ್ದು. ಆ ಉದ್ದೇಶ ನಾವೆಲ್ಲ ಮಕ್ಕಳಿಗೆಲ್ಲ ತಿಳುವಳಿಕೆ ಕೊಡಬೇಕು. ಇದೇ ರೀತಿ ಹೆಚ್ಚಿನ ನಾವು ಗಿಡಗಳನ್ನ ಹಾಕಿ ಅದನ್ನ ಕಾಪಾಡಬೇಕು ಅಂತೇಳಿ ನಮ್ಮ ಉದ್ದೇಶ.
ಒಂದು 100 ಒಂದು 500ರಿಂದ 500 ಪ್ಲಸ್ ಇವೆಂಟ್ಸ್ ಮಾಡಿದ್ದೀವಿ.
ಸ್ಥಳೀಯ ಸಂಘ ಸಂಸ್ಥೆ ಸದಸ್ಯೆ ರೂಪಾ, ರಾಜ್ಯಾದ್ಯಂತ ಅಗತ್ಯ ಸ್ಥಳಗಳಲ್ಲಿ ಸಸಿ ನೆಡುವುದು ನಮ್ಮ ಗುರಿಯಾಗಿದೆ.
So CRPF, BSF, CISF, RPF, police training centre, ಮಠಗಳು, ಸ್ಕೂಲ್ಗಳು, ಕಾಲೇಜ್ಗಳು, ಹಾಸ್ಪಿಟಲ್ಗಳು.
ಇದುವರೆಗೂ ಲಕ್ಷಕ್ಕೂ ಅಧಿಕ ಗಿಡ ನೆಡಲಾಗಿದ್ದು, ಈ ಅಭಿಯಾನದಡಿ ಸಸಿ ನೆಡುವ ಕಾರ್ಯ ಮುಂದುವರಿಯಲಿದೆ ಎಂದು ತಿಳಿಸಿದರು.
ಸೊ ದಯವಿಟ್ಟು ನೀರು ಹಾಕಿ, ಗೊಬ್ಬರ ಹಾಕಿ, ಒಂದು ಮಾನಸಿಕವಾದ ಒಂದು ಕನೆಕ್ಷನ್ ಮಾಡ್ಕೋಬೇಕು. ಸೊ ನಾವು ರೆಗ್ಯುಲರ್ ಆಗಿ ಬರ್ತಾ ಇರಬೇಕು. ಸೊ ಇವತ್ತಿಲ್ಲಿ 38 ವಿವಿಧ ವೆರೈಟೀಸ್ ಆಫ್ ಜಾಕ್ ಫ್ರೂಟ್ ಹಲಸಿನ ಗಿಡಗಳನ್ನು ಹಾಕಿದ್ದೀವಿ. ಸೊ ಇದು ಒಂದು ನಮ್ಮ ಚಿಕ್ಕ ಅಳಿಲು ಸೇವೆ ಪ್ರಕೃತಿಗೆ. ಸೊ ಎಲ್ಲರೂ ಈ ಥರ ಒಂದು ಸೇವೆ ಮಾಡಿ ಪ್ರಕೃತಿ ಉಳಿಸಿ, ನಾಡನ್ನು ಕಾಪಾಡಿ, ಕಾಡನ್ನು ಕಾಪಾಡಿ. ನಾವು 3 ವರ್ಷದಿಂದ ಪ್ಲಾಂಟೇಶನ್ ಮಾಡ್ತಾ ಇದೀವಿ, ಗಿಡಗಳು ಹಾಕ್ತಾ ಇದೀವಿ. ನಾವು ಬರೀ ದೇಸಿ ಗಿಡಗಳು ಹಾಕ್ತೀವಿ, ನಾವು ಫಾರಿನ್ ಗಿಡಗಳು ಹಾಕಲ್ಲ.